ನವಾ ನವಾಜ್ ಖಾನ್ ಪಠಾಣ್ ಐತ್ರಿ.
ಹ್ಞೂ
ನವಾಜ್ ಖಾನ್ ಪಠಾಣ್, ಅವನ ಮಗ ಮೊಯಿನ್ ಖಾನ್ ಪಠಾಣ್, ಶಾಬಾಜ್, ಜಾಕೀರ್ ಬೇಗ್ ಮತ್ತು ಇಬ್ ನಾಲ್ಕು ಮಂದಿ ಹುಡುಗರು ಶಿವಮೊಗ್ಗಲಿಂತ್ರ ಸಾಗರ್ಲಿಂತ ಕರ್ಸಿದಾರೆ ನಮ್ಗೆ ಹೊಡ್ಯಾಕೆ.
ಹ್ಞೂ
ಹಿಂದೊಂದು ಸಲ ಘಟನೆ ಆಗಿದ್ದ ನಮ್ಮ ತಮ್ಮರ ಮ್ಯಾಗ ಅಟ್ಯಾಕ್ ಮಾಡಿದ್ರು ಅವರು. ಅದಕ್ಕೆ ಕೇಸ್ ರಾಜಿ ಆಗಲಿ ಅಂತ ಅದರ ಸಂಬಂಧ ನಾವು ರಾಜಿ ಆಗ್ತಾ ಇಲ್ಲಿದ್ದಕ್ಕೆ ನಾವು ಇವ್ರಿಗೆ ಸಾಯಿಸ್ಬೇಕಂತ ನನ್ನ ನನ್ನ ಮ್ಯಾಗ ಅಟ್ಯಾಕ್ ಮಾಡಕ್ಕೆ ಇದು ಮಾಡಿದ್ರು ಅವರು. ನಾ ಬಂಕಾಪುರ್ಲಿಂದ ಬರಾಕುತ್ತಿದ್ದೆ ನನ್ನ ಊರಿಗೆ. ಆ ಟೈಮ್ನಾಗ ಇವ್ರು ನನಗೆ ಫಾಲೋ ಮಾಡಾಕತ್ತಿದ್ರು.
ನೀವು ಎಲ್ಲಿಂದ ಎದ್ರಾಗ ಬೈಕ್ ಬಂದ್ರು ಅವರು? ನೀವು ಎಲ್ಲಿ ಎಲ್ಲಿ ಹೊಂಟಿದ್ರಿ?
ನಾನು ಬಂಕಾಪುರ್ಲಿಂದ ಸವಣೂರಿಗೆ ಬರಾಕುತ್ತಿದ್ದೆ.
ಹಾಂ ರೀ.
ಆ ಟೈಮ್ ಒಳಗೆ ಇವರು ನನಗೆ ಫಾಲೋ ಮಾಡಿದ್ರು. ಬೈಕ್ ತೊಗೊಂಡು ನಾ ಬರಾಕುತ್ತಿದ್ದೆ ಹನ್ನೆರಡುವರೆ ರಾತ್ರಿ, ರಾತ್ರಿ ಹನ್ನೆರಡುವರೆ ಹನ್ನೆರಡು ಗಂಟೆಗೆ ನಾ ಬರಾಕುತ್ತಿದ್ದೆ.
ಹ್ಞೂ ಹ್ಞೂ
ಆ ಟೈಮ್ನಾಗ ಇವ್ರು ನನಗೆ ಫಾಲೋ ಮಾಡಾಕತ್ತಿದ್ರು.
ಹ್ಞೂ
ನಾ ಡೈರೆಕ್ಟ್ ಸವಣೂರಿಗೆ ಬಂದೆ. ಸವಣೂರು ಬಂದ ಕೂಡಲೇ ಅಲ್ಲೇ ನಮ್ಮ ತ ಜನ ಇದ್ರು, ನಮ್ಮ ಸವಣೂರು ಇರ ಜಾಸ್ತಿ ಜನ ಇದ್ರಲ್ಲಿ. ಅವ್ರಿಗೆ ಹೇಳಿದೆ ನಾನು. ಅಂದಾಗ ನಾ ಮತ್ತೆ ನನ್ನ ತಮ್ಮನ ಫೋನ್ ಮಾಡಿ ಅಂದೆ ನಾನು, ಇವ್ರು ಇವ್ರು ಎಲ್ಲರೂ ನನಗೆ ಫಾಲೋ ಮಾಡಾಕತ್ತಾರಪ್ಪ ಬಾ ಅಂತಂದೆ. ಆ ಜನ ಸವಣೂರವ್ರ ಜನ ತೊಗೊಂಡು ನಾನು ಅಲ್ಲಿ ಹೋಗ್ಬಿಟ್ಟೆ ಕರ್ಕೊಂಡು. ಅವ್ರ ಜನನ ಕರ್ಕೊಂಡು ಹೋದ್ರು ನನಗೆ. ಕರ್ಕೊಂಡು ಹೋಗಿದ್ಮ್ಯಾಗ ಅಲ್ಲಿ ಕ್ಲಬ್ ಹತ್ರ ನಿಂತಿದ್ರು ಅವ್ರು.
ಎಷ್ಟು ಜನ ಇದ್ರು ಅವರು?
ಅವರು ನಾಲ್ಕು ಮಂದಿ ಇದ್ರು ಸರ್, ನಾಲ್ಕು ಐದು ಮ ಭಾಳ ಮಂದಿ ಇದ್ರು ಅವರು.
ಹ್ಞೂ
ನಮ್ಮ ನೋಡಿ ಎಲ್ಲರೂ ಓಡೋದ್ರು ಅವರು. ಓಡೋದ್ಮ್ಯಾಗ ನಾವು ಒಳಗೆ ಹೋದ್ವಿ, ಕ್ಲಬ್ ಒಳಗೆ ಹೋದ್ರು ಅವರು. ಆ ಬಂಕಾಪುರ ರೋಡ್ ಹತ್ರ ಕ್ಲಬ್ ಐತಿ ನವಾಜ್ ಖಾನ್ ಪಠಾಣಿಂದ, ಆ ಕ್ಲಬ್ ಒಳಗೆ ಹೋದ್ರು ಅವರು. ಕ್ಲಬ್ ಒಳಗೆ ಹೋಗಿದ್ಮ್ಯಾಗ ಸಾಮಾನು ಎಲ್ಲ ತೆಗೆದ್ರು ಅವರು.
ಅವ್ರ ಹತ್ರ ಯಾವ್ಯಾವ ರಫಲ್ ಇದು ಅದು ಐಟಮ್ಸ್ ಇದೆ?
ತಲ್ವಾರು ತಲ್ವಾರು, ಚಾಕು, ದೊಡ್ಡ ದೊಡ್ಡ ಸಾಮಾನು ಇದ್ವು ರೀ.
ಹಾಂ
ಆ ತಗೊಂಡು ನಮ್ಗೆ ನಮ್ಮ ಮ್ಯಾಗ ಅಟ್ಯಾಕ್ ಮಾಡಕ್ಕೆ ಬಂದ್ರು ಅವರು. ನಾವು ಕ ಕಲ್ಲಿದ್ವಲ್ಲ, ಕಲ್ಲಿಂತ್ರ ಒಗದ್ವಿ. ಕಲ್ಲು ಒಗದಿದ ಮ್ಯಾಗ ಅವರು ತೆಲಿಗೆ ಅವ್ರಿಗೆ ಒಬ್ಬಂಗೆ ಹೊಡ್ತಾ ಬಿತ್ತು. ಅದನ್ನ ನನಗಿಲ್ಲಿ ಇಲ್ಲಿ ಹೊಡ್ಯಾಕ ಇದು ಮಾಡಿದ್ರು ಅವರು ಇಲ್ಲಿ.
ಹ್ಞೂ
ಆಗ ನಾವು ಅವ್ರಿಗೆ ಹಿಡ್ಕೊಂಡು ನಾವು ಸ್ಟೇಷನ್ ಕರ್ಕೊಂಬಂದ್ವಿ. ಸ್ಟೇಷನ್ ಕರ್ಕೊಂಡು ವಿಚಾರಣೆ ಮಾಡಿದ ಮ್ಯಾಗ ಇದು ಎದರ ಸಂಬಂಧ ನೀವು ನನಗೆ ಅಟ್ಯಾಕ್ ಮಾಡಾಕತ್ತೀರಿ ಅಂತ ಕೇಳಿದ ಮ್ಯಾಗ ಏನಂದ್ರು ಅವರು, ನವಾಜ್ ಖಾನ್ ಪಠಾಣ, ಅವ್ನ ಮಗ ಮೊಯಿನ್ ಖಾನ್ ಪಠಾಣ, ಶಾಬಾಜ್, ಜಾಕೀರ್ ಬೇಗ ಅವ್ರು ಮೂವತ್ತು ಲಕ್ಷ ರೂಪಾಯಿಗೆ ಡೀಲ್ ಕೊಟ್ಟಿದ್ರಂತ್ರಿ. ಅವ್ನು ನನ್ನ ನನ್ನ ಸಾಯ್ಸಕ್ಕೆ ಐದು ಲಕ್ಷ ರೂಪಾಯಿ ಕೊಟ್ಟಾರಂತ್ರಿ ಅವ್ರು.
ಹ್ಞೂ
ಇಪ್ಪ ಇಪ್ಪತ್ತೈದು ಲಕ್ಷ ರೂಪಾಯಿ ಇನ್ನು ಕೊಡೋರು ನಂಗೆ ಸಾಯಿಸಿದ ಮ್ಯಾಗ. ಬೆಳಗಿನ ಜಾವಾಗ ನಾನು ನಮಾಜ್ಗೆ ಹೋಗ್ತೀನಲ್ಲ, ನಮಾಜಿಗೆ ಹೋಗೋ ಟೈಮ್ನಾಗ ನನಗೆ ಸಾಯ್ಸೋದು ಪ್ಲ್ಯಾನ್ ಇತ್ತು.
ಹಾಂ.
ಯಾ ಈಗ ರಾತ್ರಿನ ಸಾಯಿಸ್ಬೋದಿತ್ತು, ಬೆಳಗಿನ ಬೆಳಗ್ಗೆ ಮುಂಜಾನೆ ನಮಾಜಿಗೆ ಹೋಗ್ತೀನಲ್ಲ, ನಮಾಜಿನ ಟೈಮ್ನಾಗ ನನಗೆ ಸಾಯ್ಸೋದು ಬಗ್ಗೆ.
ನಿಮಗೆ ಅವ್ರಿಗೆ ಎಷ್ಟು ವರ್ಷದಿಂದ ದ್ವೇಷ ಆಯ್ತು?
ಇಲ್ರಿ, ನಮಗೆ ಏನು ಸಂಬಂಧ ಇಲ್ಲ.
ಹ್ಞೂ
ಅವರು ನಾವು ಒಂದು ಸತ ಜೈಲಿಗೆ ಹೋಗಿದ್ವಿ. ಅದು ಆವಾಗಲಿಂತ್ರ ಇದು ಡಿಪಾರ್ಟ್ಮೆಂಟ್ ಗಿಪಾರ್ಟ್ಮೆಂಟ್ ಎಲ್ಲ ಚಾಲೂನ ಐತ್ರಿ. ನಮ್ಮ ರೌಡಿ ಶೀಟ್ರ್ ಹಂಗೆ ಹಿಂಗೆ ಅನ್ಯ ಅನ್ಯ ಅಂತಾರ.
ಹ್ಞೂ
ನಾವು ಎದ್ರಾಗ ಇಲ್ಲ, ನಮ್ಮ ಗ್ಯಾರೇಜ್ ಐತ್ರಿ, ನಾವು ದಂಧೆ ಮಾಡ್ಕೊಂತ ಅದೀವಿ. ಆದ್ರೂ ಇವ್ರು ಆ ಕೇಸ್ ರಾಜಿ ಆಗಂತ ಇದು ಮಾಡಿದ್ರಿ. ನನ್ನ ತಮ್ಮಗೆ ಒಂದು ಸತ ಅಟ್ಯಾಕ್ ಮಾಡ್ಯಾರ ಅವರು. ನನ್ನ ತಮ್ಮಂಗೆ ಎಲ್ಲ ಪೂರ್ತಿ ಇದು ಮಾಡಿದ್ರು ಅವರು.
ಮೊದಲೇಕೆ ಏನ್ರ ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನಾದ್ರು ಮಾಹಿತಿ ಕೊಟ್ಟಿದ್ರಾ ಹಿಂಗೆ ಆಗ್ಬಾರ್ದು ಅಂತ?
ಹಾಂ, ಒಂದು ತಿಂಗಳು ಮುಂಚೆ ಒಂದು ತಿಂಗಳ ಮುಂಚೆನೇ ಹೇಳಿದ್ದೆ ನಾನು they Devanand ಸಿಪಾಯಿ ಸರ್ಗೆ.
ಹ್ಞೂ
ದೇವಾನಂದ್ ಸಿಪಾಯಿ ಸರ್ಗೆ ನಾನು ವಾಟ್ಸಪ್ ಕಾಲ್ ಮಾಡಿದ್ದೆ, ಸರ್ ಅಟ್ಯಾಕ್ ಆಗೋ ಚಾನ್ಸಸ್ ಐತಿ ಇಲ್ಲಿ ಊರಾಗ ಭಾಳ ಇದು ನಡ್ಯಾಕತ್ತೈತಿ ಅಂದಾಗ, ನಾನು ನೋಡ್ತೀನಿ ತಗೋ, ನೀ ಆರಾಮಿರ, ನಾ ಮಾತಾಡ್ತೇನೆ ಅಂದ್ರು ಅವ್ರು. ಅಂದಾಗ ಸು ಸುಮ್ಕಾದೆ. ಮತ್ತು ಒಂದು ವಾರ ಹೋತು. S P duty Manju sir ಅಂತ ಅದಾರ, ಅವ್ರಿಗೆ ಅಂದೆ ನಾನು, ಏನಂತ ಸರ್ ಈ ಥರ ಐತಿ ರೀ, ರಾತ್ರಿ ಅವರು ರೌಂಡ್ಸ್ ಇರ್ತದ ಅಂದೆ. ಅವಾಗ ಇದು ಆಗಲಿಲ್ಲ. ಮತ್ತು ಎರಡು ಸತ ಸ್ಟೇಷನ್ಗೆ ಹೋದೆ ನಾನು, ಇದೇ ಥರ ಆಗೋಗ್ತೈತಿ ಅಂತ. ಅವರು ಏನು ತೊಗೊಲಿಲ್ಲ, ಏನು ಆ್ಯಕ್ಷನ್ ತೊಗೊಲಿಲ್ಲ.
ನಿನ್ನೆ ರಾತ್ರಿ ಆ ಬರೋ ಟೈಮ್ನಾಗ ಅವ್ರಿಗೆ ಹತ್ತು ಸತ ಅಂದೆ ಸರ್ ನಾನು ಡಿಪಾರ್ಟ್ಮೆಂಟ್ಗೆ, ಈ ಥರ ಆಗ್ತಾಯಿದೆ ಈ ಥರ ಆಗ್ತಾಯಿದೆ ಅಂತ. ಒಟ್ಟಕ್ಕೆ ಯಾರೂ ರಿಸ್ಕ್ ತೊಗೊಲಿಲ್ಲ. ಆ ಬಳಿಕ ನನ್ನ ನನ್ನ ಕೈಯಾಗನ ಸಿಕ್ಕೊಂಡ್ಬಿಟ್ರೆ ನಾನು ಅವ್ರಿಗೆ ಸ್ಟೇಷನ್ ತೊಗೊಂಬಂದು ಮುಟ್ಟಿಸ್ತೀನಿ.
ಈಗ ಅವ್ರ ಮೇಲೆ ಏನಾರ ಕೇಸ್ ಗೀಸ್ ಮಾಡಿದ್ದೀರಾ?
ಹಾಂ, ಕೆ ಎಫ್ ಆರ್ ಆಗಿದೈತಿ ಸರ್, ಎಫ್ ಆರ್ ಆಗಿದೈತಿ.
ಹಾಂ
ಅವರು ಎಲ್ಲ ಅವ್ರು ಸ್ಟೇಷನಾಗ ಅದಾರ, ಯಾಕೆ ಎರಡು ಮಂದಿ ಅದಾರ. ಇನ್ನು ಉಳ್ಕಿದವರು ತನಿಖೆ ಮಾಡ್ತಾ ಇದಾರ ಇಲ್ಲ ಅಂತ ಅದು ಗೊತ್ತಿಲ್ಲ. ಅವ್ರಿಗೆ ಯಾರಿಗೆ ಅರೆಸ್ಟ್ ಮಾಡಲಿಲ್ಲ ಅವರು ಇನ್ನೂ ಮಟ್ಟ.
ಹ್ಞೂ
ಅಷ್ಟೇ ಐತಿ. ಮತ್ತು ಅದಕ್ಕಿಂತ ಮುಂಚೆ ನಮಗೇನು ಗೊತ್ತು.
ನಿಮ್ಮ ಪ್ರಾಣಕ್ಕೇನೋ ಬೆದರಿಕೆ ಏನೋ ಇದೆ ನಿಮಗೆ?
ಏ ಆಯ್ತು ಸರ್, ಅವರು ಯಾವಾಗಾದ್ರೂ ಈ ಕೇಸಿನ ಲೆಕ್ಕಕ್ಕೆ ನಮ್ಗೆ ಸಾಯ್ಸೋದ್ ಬಗ್ಗೆ ಯೋಚನೆ ಮಾಡಾಕ್ತಾರೆ.
ಈಗ ಮೇಲಾಧಿಕಾರಿಗಳಿಗೆ ಏನಾರ ಮತ್ತೆ ದೂರು ಕೊಡ್ತೀರಾ ಡಿ ಎಸ್ ಪಿ ಅವ್ರಿಗೆ ಏನಾದರೂ?
ಡಿ ಎಸ್ ಪಿನವ್ರಿಗೆ ನಾವು ಇದು ಒಂದು ಕೈ ಜೋಡಿಸಿ ನಾ ಹೇಳೋದು ಏನಂದ್ರೆ, ನಮ್ಗೇನೈತಲ್ಲ, ನಮ್ಗೆ ಪದೇ ಪದೇ ನಮ್ಗೆ ಕೆಟ್ಟ ದೃಷ್ಟಿಲಿಂದ ನೋಡ್ತಾ ಇದಾರೆ, ಅದೊಂದು ಬಿಟ್ಟು ಹಾಕಿ ನಮ್ಮ ಮ್ಯಾಗ ಇದು ಕೇಸಿನ ಲೆಕ್ಕಕ್ಕೆ ನನ್ಗೆ ಇದು ಮಾಡಿ ನಮ್ಗೆ ನಿರ್ಣಯ ಕೊಡಿ ಸರ್.
ಆಯಿತು ಸರ್, thank you.